Hello aspirants, welcome back to India for IAS. ಕನ್ನಡದಲ್ಲಿ ಕರೆಂಟ್ ಅಫೇರ್ಸನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಬಂದು ಲಾ ನಿನಾ ಅಂತ ಕರೆಯುವಂಥ ಟಾಪಿಕ್ಕು. ಯೂಶಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಲೈಕ್ ಮಾನ್ಸೂನ್ ಬಂದಾಗ ಲೈಕ್ ಯೂಶಲಿ ಮಾನ್ಸೂನ್ ಜೊತೆಗೆ ನಾವು ಯೂಶಲಿ ಎರಡು ಟರ್ಮನ್ನು ಕೇಳ್ತಾ ಇರ್ತೀವಿ. ಒಂದು ಲಾ ನಿನಾ ಮತ್ತು ಇನ್ನೊಂದು ಎಲ್ ನಿನಾ ಅಂತ ಕರಿತಿರ್ತೀವಿ. ಲಾ ನಿನಾ ಆ್ಯಂಡ್ ಎಲ್ ನಿನಾ ಕೂಡ ಇವೆರಡು ಕೂಡ ಒಂದಕ್ಕೊಂದು ಪರಸ್ಪರ ಸಂಬಂಧಿತ ಇರುವಂಥದ್ದು. ಅಂದರೆ ಒಂದಾದ್ಮೇಲೆ ಒಂದು ಯೂಶಲಿ ಬರುವಂತಹ ಒಂದಷ್ಟು ಏನು ಲೈಕ್ ಭೌಗೋಳಿಕವಾಗಿ ಕಂಡುಬರುವಂತಹ ಒಂದು ಲಕ್ಷಣಗಳದು ಭೌಗೋಳಿಕ ಲಕ್ಷಣಗಳಂತ ಕರಿತೀವಿ. ಎಲ್ ನೀನೋ ಅಂಡ್ ಲಾ ನೀನೋ ಅಂತ ಕರೆಯುವಂಥದ್ದು. ಸೊ ನಾವು ಇವತ್ತು ತಿಳ್ಕೊಳ್ಳಿಕ್ಕೆ ಹೊರಟಿರುವಂಥ ನಿಮಗೆ ಲಾ ನಿನಾ. ಸೊ ನಮಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಏನು ಕಳೆದ ತಿಂಗಳು ಏನಾಗಿತ್ತು, ಭಾರತದ ಹವಾಮಾನ ಇಲಾಖೆ ಏನಾಗಿರುತ್ತು, ಭಾರತದಲ್ಲಿ ಮುಂಬರುವ ಮಾನ್ಸೂನ್ ಋತುವಿನಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆ ಆಗುತ್ತೆ ಅಂತ ಮುನ್ಸೂಚನೆ ಕೊಟ್ಟಿತ್ತು. ಅಂದರೆ ಅನುಕೂಲಕರವಾದಂತಹ ಲಾ ನಿನಾ ಪರಿಸ್ಥಿತಿಗಳು ಹಿಂದೂ ಮಹಾಸಾಗರದಲ್ಲಿ ಕಂಡುಬರುತ್ತೆ. ಸೊ ಅದರಿಂದಾಗಿ ಈ ವರ್ಷದ ಮಾನ್ಸೂನಲ್ಲಿ ಹೆಚ್ಚು ಮಳೆ ಆಗುತ್ತೆ, ಅಂದರೆ ವಾಡಿಕೆಯ ಮಳೆಗಿಂತ ಹೆಚ್ಚು ಮಳೆ ಬೀಳುತ್ತೆ ಅಂತಹ ಒಂದು ಪ್ರಿಡಿಕ್ಷನನ್ನು ಮಾಡಿತ್ತು. ಸೊ ಹಾಗಿದ್ರೆ ಲಾ ನಿನಾ ಅಂದರೆ ಏನು, ಲಾ ನಿನಾ ಹೇಗೆ ಹೆಚ್ಚು ಮಳೆಯನ್ನು ಬರ್ಸುತ್ತೆ? ಯೂಶಲಿ ನಮಗೆಲ್ಲನೂ ಎಲ್ ನೀನೋ ಗೊತ್ತು. ಎಲ್ ನೀನೋ ಅಂದರೆ ಯೂಶಲಿ ಏನು ಮಾಡ್ತೀವಿ, ಬರದ ಪರಿಸ್ಥಿತಿ, ಅಂದರೆ ಹೆಚ್ಚು ಹೆಚ್ಚು ಡ್ರಾಟ್ಗಳಂತ ಕರಿತೀವಿ. ಮಳೆ ಕಮ್ಮಿ ಆಗುತ್ತೆ, ಡ್ರಾಟ್ಗಳು ಜಾಸ್ತಿ ಆಗುವಂತಹ ಒಂದು ಪರಿಸ್ಥಿತಿಯನ್ನು ಎಲ್ ನೀನೋ ಪರಿಸ್ಥಿತಿಯಿಂದ ಕರಿತೀವಿ, ಅಂದರೆ ಭೌಗೋಳಿಕವಾಗಿ. ಅದೇ ರೀತಿಯಲ್ಲಿ ಮತ್ತು ಲಾ ನಿನಾ ಅಂದರೆ ಏನು, ಅದಕ್ಕೆ ವಿರುದ್ಧವಾಗಿ ಕೆಲಸವನ್ನು ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು, ಒಂದು ಭೌಗೋಳಿಕ ಒಂದು ಪ್ರಕ್ರಿಯೆಯನ್ನು ನಾವು ಯೂಶಲಿ ಲಾ ನಿನಾ ಅಂತ ಕರಿತೀವಿ. ಸೊ ಅಂದರೆ ಲಾ ನಿನಾ ಯೂಶಲಿ ನಮಗೆ ತರುತ್ತೆ ಅನ್ನೋ ಲೈಕ್ ಅಂದರೆ ಈ ಮುನ್ಸೂಚನೆ ಪ್ರಕಾರ ನಮಗೆ ಹೆಚ್ಚು ಮಳೆಯನ್ನು ತರುತ್ತೆ, ಅಂದರೆ ಭಾರತಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತಾಗಿದೆ. ಸೊ ಹಾಗಿದ್ರೆ ಈ ಲಾ ನಿನಾ ಅಂದರೆ ಏನು? ಈ ಲಾ ನಿನಾ ಅನ್ನೋ ಏನು ಪದ ಇರುತ್ತೆ, ಅದು ವ್ಯುತ್ಪತ್ತಿ ಅಂತ ಏನು ಕರಿತೀವಿ, ಈ ಪದ ಯೂಶಲಿ ಸ್ಪ್ಯಾನಿಷ್ ಭಾಷೆಯಲ್ಲಿ ಚಿಕ್ಕ ಹುಡುಗಿ ಅನ್ನೋ ಅಂತ ಅರ್ಥ ಕೊಡುತ್ತೆ. ಅಂದರೆ ಸ್ಪ್ಯಾನಿಷ್ ಭಾಷೆಯ ಒಂದು ಮೀನಿಂಗನ್ನು ಬಂದಿರುವಂತಹ ಇದು ಪದ, ಇದು ಲಾ ನಿನೋ. ನಾನು ಇದನ್ನು ಇವನ್ ಎಲ್ ವಿಜೊ ಅಂತಲೂ ಕರೀತಾರೆ ಅಥವಾ ಕೋಲ್ಡ್ ಇವೆಂಟ್ ಅಂತಲೂ ಕೂಡ ಕರೀತಾರೆ. ಅಂದರೆ ಪೂರ್ವ ಪೆಸಿಫಿಕ್ ಏನಿರುತ್ತೆ, ಈ ಪೂರ್ವ ಪೆಸಿಫಿಕ್ನಲ್ಲಿ ಯೂಶಲಿ ನೀರಿನ ತಾಪಮಾನ ಸಾಮಾನ್ಯಕ್ಕಿಂತ ಹೆಚ್ಚು ತಣ್ಣಗಾಗತ್ತೆ, ಅಂದರೆ ಲಾ ನಿನಾ ಪರಿಸ್ಥಿತಿ. ಅದು ಎಲ್ ನಿನೋನಲ್ಲಿ ಯೂಶಲಿ ಅದು ಹೆಚ್ಚು ವಾರ್ಮ್ ಆಗುತ್ತೆ, ಹೆಚ್ಚು ಉಷ್ಣಾಂಶವನ್ನು ಗೊಳ್ಳುತ್ತೆ. ಸೊ ಈ ಕಾರಣದಿಂದಾಗಿ ಪೂರ್ವ ಸಮಭಾಜಕ ಪೆಸಿಫಿಕ್ ಮೇಲೆ ಯೂಶಲಿ ಬಲವಾದಂತಹ ಒಂದು ಅಧಿಕವಾದಂತಹ ಒತ್ತಡ ಕ್ರಿಯೇಟ್ ಆಗುತ್ತೆ. ಸೊ ಈ ಒತ್ತಡದಿಂದಾಗಿ ಪಶ್ಚಿಮ ಪೆಸಿಫಿಕ್ಕು ಮತ್ತು ಏಷ್ಯಾ ಕಡೆಗೆ ಕಡಿಮೆ ಒತ್ತಡವನ್ನು ಉಂಟು ಮಾಡಿ. ಇಷ್ಟು ನಿಮಗೆ ಗೊತ್ತಿರಬೇಕಾದಂಥ. ಈ ಲಾ ನೀನಾದಿಂದ ಏನೆಲ್ಲ ಸಂಭವಿಸುತ್ತೆ ಅಥವಾ ಏನೆಲ್ಲ ಇವೆಂಟ್ ಆಗುತ್ತೆ, it's not just India phenomena ಅಥವಾ ಇಂಡಿಯಾಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಸೀಮಿತವಾಗಿರುವಂಥದ್ದಲ್ಲ. ಇದು ಪ್ರಪಂಚದಾದ್ಯಂತಹ ಏನದು ಗ್ಲೋಬಲ್ ಅಂತ ಕರಿತೀವಿ ಅಥವಾ ವರ್ಲ್ಡ್ ಅಂತ ಕರಿತೀವಿ, ವರ್ಲ್ಡಾದ್ಯಂತ ಪ್ರಪಂಚದಾದ್ಯಂತಹ ಒಂದು ಫಿನೋಮಿನಾ ಆಗಿರುತ್ತೆ, ಅಂದರೆ ಪ್ರಭಾವವನ್ನು ಬೀರುತ್ತೆ. ಉತ್ತರ ಯುರೋಪ್ನಲ್ಲಿ ಯೂಶಲಿ ಸೌಮ್ಯವಾದಂತಹ ಅಂದರೆ ವೆರಿ ಮೈಲ್ಡ್ ಚಳಿಗಾಲ ಮತ್ತು ದಕ್ಷಿಣ ಮತ್ತು ಪಶ್ಚಿಮ ಯುರೋಪ್ನಲ್ಲಿ ಅಂದರೆ ಮೆಡಿಟೇರಿಯನ್ ಪ್ರದೇಶ ಅಂತ ಏನು ಕರಿತೀವಿ, ಈ ಮೆಡಿಟೇರಿಯನ್ ಪ್ರದೇಶದ ಸುತ್ತ ಶೀತದಿಂದ ಕೂಡಿದಂತಹ ಒಂದು ಚಳಿಗಾಳಿಯನ್ನು ಉಂಟು ಮಾಡುತ್ತೆ. ಇನ್ನು ಉತ್ತರ ಅಮೆರಿಕ, ನಾವು ಇಷ್ಟೊತ್ತನಕ ನೋಡಿದ್ದು ಯುರೋಪ್ ಆದ್ಯಂತ. ಇನ್ನು ಉತ್ತರ ಅಮೆರಿಕದಲ್ಲಿ ಸಮಭಾಜಕ ಪ್ರದೇಶ ಏನು ಈಕ್ವಟೋರಿಯಲ್ ಬೆಲ್ಟ್ ಅಂತ ಕರಿತೀವಿ, ಅದು ಉದ್ದಕ್ಕೂ ಕೂಡ ಒಂದು ಬಲವಾದಂತಹ ವಿಂಡ್ಸ್ ಅಥವಾ ಗಾಳಿಯನ್ನು ಉಂಟು ಮಾಡುತ್ತೆ.
ಕೆರಿಬಿಯನ್ ಮತ್ತು ಅಟ್ಲಾಂಟಿಕ್ನಲ್ಲಿ ಚಂಡಮಾರುತಗಳು ಅಥವಾ ಸೈಕ್ಲೋನ್ ಅಂತ ಏನು ಕರಿತೀವಿ ಅದು ಕೂಡ ಜಾಸ್ತಿ ಮಾಡುತ್ತೆ. ಆ್ಯಂಡ್ US ಅಂದರೆ ಯುನೈಟೆಡ್ ಸ್ಟೇಟ್ನಂತ ಹೆಚ್ಚು ಸುಂಟರ ಗಾಳಿಯನ್ನು ಉಂಟು ಮಾಡುತ್ತೆ. ಆ್ಯಂಡ್ ದಕ್ಷಿಣ ಅಮೇರಿಕಾದಲ್ಲಿ, ಉತ್ತರ ಅಮೇರಿಕಾ ಆಯಿತು, ಇನ್ನು ನೆಕ್ಸ್ಟ್ ದಕ್ಷಿಣ ಅಮೇರಿಕಕ್ಕೆ ಬಂದಾಗ ವಿಶೇಷವಾಗಿ ಪೆರು ಮತ್ತು ಈಕ್ವೆಡಾರ್ನಲ್ಲಿ ಡ್ರಾಟ್ಸ್ ಅಂದರೆ ಬರವನ್ನು ಉಂಟು ಮಾಡುತ್ತೆ. ಇನ್ನು ಪಶ್ಚಿಮ ಪೆಸಿಫಿಕ್ನಲ್ಲಿ ಹೆಚ್ಚಿನ ಮಳೆಯು ಅಂತಿಮವಾಗಿ ಏಷ್ಯಾ ಮತ್ತು ಚೀನಾ ಖಂಡದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಯೂಶ್ವಲಿ ಹೆಚ್ಚು ಫ್ಲಡ್ಗಳಾಗುವಂತಹ ಚಾನ್ಸಸ್ಸು ಅಥವಾ ಹೆಚ್ಚು ಮಳೆ ಆಗುವಂತಹ ಚಾನ್ಸಸ್ಸು ಯೂಶ್ವಲಿ ಪಶ್ಚಿಮ ಪೆಸಿಫಿಕ್ ಅಥವಾ ವೆಸ್ಟರ್ನ್ ಪೆಸಿಫಿಕ್ ಅನ್ನಂಥ ಗಡಿಯನ್ನು ಹೊಂದಿರುವಂತಹ ದೇಶಗಳಲ್ಲಿ ಕಂಡುಬರುತ್ತೆ. ಅದ್ರ ಜೊತೆಗೆ ಆಸ್ಟ್ರೇಲಿಯಾದಲ್ಲೂ ಕೂಡ ಹೆಚ್ಚು ಪ್ರಭಾವವನ್ನು ಅಥವಾ ಹೆಚ್ಚು ಪ್ರವಾಹವನ್ನು ಉಂಟು ಮಾಡುತ್ತೆ. ಇದು ನೋಡಿ ಇಷ್ಟೆಲ್ಲ ಲೈಕ್ ಅಂದರೆ ಹಿಂದೂ ಮಹಾಸಾಗರ ಆಗಿರ್ಬೋದು ಅಥವಾ ಸೋಮಾಲಿಯಾ ಕರಾವಳಿ ಆಗಿರ್ಬೋದು, ಇಲ್ಲೆಲ್ಲೂ ಕೂಡ ಹೆಚ್ಚು ತಾಪಮಾನವನ್ನು ಉಂಟು ಮಾಡುತ್ತೆ. It's not just Indian Ocean phenomena, it's related to all over the world. ಯಾಕೆಂದರೆ ಈ ನಾರ್ತ್ ಅಮೇರಿಕಾದಿಂದ ಸೌತ್ ಅಮೇರಿಕಾದಿಂದ ಹಿಡಿದು ಆಸ್ಟ್ರೇಲಿಯಾದಿಂದ ಯುರೋಪ್ವರೆಗೂ, ಯುರೋಪಿಂದ ಇಂಡಿಯನ್ ಓಷನ್ವರೆಗೂ ಕೂಡ ನಮ್ಗೆ ಇದಾಗಿರುತ್ತೆ. ಸೊ ನಿಮಗೆ ಎಲ್ ನಿನಾ ಲಾ ನಿನಾ ನಡುವೆ ವ್ಯತ್ಯಾಸಗಳನ್ನು ಯೂಶ್ವಲಿ ಈ ಎರಡು ಇಮೇಜ್ಗಳ ಮೂಲಕ ತೋರಿಸಿದ್ದೀವಿ. ಸೊ ಒಂದು ಫಸ್ಟ್ನೇ ತೋರಿಸ್ತಾ ಇರೋದು ನಿಮಗೆ ಎಲ್ ನೀನೋ, ಇನ್ನೊಂದು ಲಾ ನಿನೋ. ಸೊ ಎಲ್ ನಿನೋಗೂ ಲಾ ನಿನೋಗೂ ಏನು ವ್ಯತ್ಯಾಸ ಅಥವಾ ಏನು ಡಿಫ್ರೆನ್ಸ್ ಅಂತ ನೋಡಿದಾಗ ಯೂಶ್ವಲಿ ವಾರ್ಮ್ ಏರ್ ಯೂಶ್ವಲಿ ಏನಾಗುತ್ತೆ ಅಥವಾ ಇದನ್ನು ENSO ಅಂತ ಕೂಡ ಕರಿತೀವಿ, ಅಂದರೆ ಲೈಕ್ ಸದರ್ನ್ ಒಲಿಸಿಯೇಷನ್ ಅಂತ ಕೂಡ ಕರಿತೀವಿ. ಅಂದರೆ ಇದು ಒಂದು ಚೆಂಡಿನ ಆಕಾರದಲ್ಲಿ, ಅಂದರೆ ಒಂದೊಮ್ಮೆ ವಾರ್ಮ್ ಏರ್ ಮೇಲೋಗುತ್ತೆ, ಕೋಲ್ಡ್ ಏರ್ ಕೆಳಗಡೆ ಬರುತ್ತೆ, ಇನ್ನೊಮ್ಮೆ ಲೈಕ್ ಇದು ಹೀಗೆ ಮೇಲೋಗುತ್ತೆ, ಇನ್ನೊಂದು ಕೆಳಗಡೆ ಬರುತ್ತೆ, ಈ ರೀತಿಯಾದಂಥ ಒಂದು ಚಕ್ರದ ರೀತಿಯಲ್ಲಿ ಸುತ್ತುವಂತಹ ಇದನ್ನು ಒಸಿಲಿಯೇಷನ್ ಅಂತ ಕರಿತೀವಿ. ಆ್ಯಂಡ್ ಎಲ್ ನೀನೋ ಕಂಡೀಷನಲ್ಲಿ ಯೂಶಲಿ ಏನಾಗುತ್ತೆ, like warm water movement usually ಯಾವಾಗಲೂ ಸೌತ್ ಅಮೇರಿಕಾ ಕಡೆಗೆ ಹೊರಡುತ್ತೆ. ಅಂದರೆ ಇಲ್ಲಿ ನಾರ್ತ್ ಅಮೇರಿಕಾದಲ್ಲೂ ಕೂಡ ನೀವು ನೋಡ್ಬೋದು, ಇಲ್ಲಿ ವಾರ್ಮರ್ ವಿಂಟರ್ ಇರುತ್ತೆ. ಅಂದರೆ ಯೂಶ್ವಲಿ ಇಲ್ಲಿ ಈ ಥರ ಆಗಿ ಹೆಚ್ಚು ಮಳೆ ಯೂಶ್ವಲಿ ನಮಗೆ ಈ ಥರ ಇಲ್ಲಿ ಲೈಕ್ ಸೌತ್ ಅಮೇರಿಕಾದ್ಯಂತ ಹೆಚ್ಚು ಮಳೆ ಆಗುತ್ತೆ. ಅದು ಈ ಪ್ರದೇಶದಲ್ಲಿ ಹೆಚ್ಚಾಗಿ ಯೂಶ್ವಲಿ ಮಳೆ ಕಮ್ಮಿ ಆಗುತ್ತೆ. ಸೊ ಅಂದರೆ ಯೂಶ್ವಲಿ ಎಲ್ ನೀನೋ ಇದ್ದಾಗ ಪೆಸಿಫಿಕ್, ವೆಸ್ಟರ್ನ್ ಪೆಸಿಫಿಕ್, ಇದು ಯೂಶ್ವಲಿ ಪೆಸಿಫಿಕ್ ಅಂತ ಕರಿತೀವಿ, ಇದು ವೆಸ್ಟರ್ನ್ ಸೈಡು ಆ್ಯಂಡ್ ಇದು ಈಸ್ಟರ್ನ್ ಸೈಡು. ಈಸ್ಟರ್ನ್ ಸೈಡಲ್ಲಿ ಒಳ್ಳೆಯ ಲೈಕ್ ಯೂಶ್ವಲಿ ಹೆಚ್ಚು ಮಳೆ ಆಗುವಂಥದ್ದು ಅಥವಾ ಅಲ್ಲಿ ಜಾಸ್ತಿ ಚಳಿಗಾಲ ಇಲ್ಲ, ಲೈಕ್ ಅಲ್ಲಿ ಚಳಿಗಾಲ ಅಂದರೆ ನಮ್ಮಂಗೆ ಜಸ್ಟ್ ಚಳಿ ಇರೋಲ್ಲ, ಅಲ್ಲಿ ಯೂಶ್ವಲಿ ಮಂಜು ಜಾಸ್ತಿ ಇರುತ್ತೆ. ಆ ಮಂಜುನ ಕಮ್ಮಿ ಮಾಡುವಂತಹ ಚಳಿಗಾಲ ಅಂದರೆ ಚಳಿಗಾಲ ಇರುತ್ತೆ, ಮಂಜು ಜಾಸ್ತಿ ಇಲ್ಲದಲ್ಲೇ ಇರುವಂಥ ಒಂದು ಪ್ಲೆಸೆಂಟ್ ಎನ್ವೈರನ್ಮೆಂಟ್ ಅಂತ ಕರಿತೀವಿ, ಅದು ಯೂಶ್ವಲಿ ಈ ಬೆಲ್ಟಿನಲ್ಲಿ ಆಗುವಂಥದ್ದು. ಬಟ್ ಈ ಭಾಗಕ್ಕೆ ಬಂದಾಗ ಯೂಶ್ವಲಿ ಇದು ನೆಗೆಟಿವ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಅಂದರೆ ಇಲ್ಲಿ ಬರಗಳು ಉಂಟಾಗುವಂಥದ್ದು, ಮಳೆ ಆಗದಲ್ಲೇ ಇರುವಂಥದ್ದು, ಕೃಷಿಗೆ ಅಥವಾ ಎಕನಾಮಿಕ್ಗೆ ತುಂಬಾ ಹೊಡೆತವನ್ನು ಬೀಳುತ್ತೆ. ಅದೇ ನಿಮಗೆ ಎಲ್ ನೀನೋ ಕಂಡೀಷನ್ ಬಂದಾಗ ಯೂಶ್ವಲಿ ಇಲ್ಲಿ ಕೋಲ್ಡ್ ಕರೆಂಟ್ಸ್ ಯೂಶ್ವಲಿ ಇಲ್ಲಿ ಬರುತ್ತೆ. ನಿಮಗೆ ವಾರ್ಮರ್ ಏನು ಏರ್ ಇರುತ್ತೆ ಅಥವಾ ವಾರ್ಮರ್ ಲೈಕ್ ವಾಟರ್ ಏನಿರುತ್ತೆ ಯೂಶ್ವಲಿ ಅದ್ರ ಮೂವ್ಮೆಂಟ್ಸ್ ಯೂಶ್ವಲಿ ವೆಸ್ಟರ್ನ್ ಪೆಸಿಫಿಕ್ ಸೈಡ್ಗೆ ಈ ಸೈಡಿಗೆ ಬರುತ್ತೆ. ಈ ಸೈಡ್ ಬರೋದ್ರಿಂದಾಗಿ ಏನಾಗುತ್ತೆ, ಇಲ್ಲಿ ಟ್ರೇಡ್ ವಿಂಡ್ಸ್ ಕೂಡ ಇಲ್ಲಿ ಹೆಚ್ಚು ಜಾಸ್ತಿ ಇನ್ಹಾನ್ಸ್ ಆಗುತ್ತೆ. ಸೊ ಈ ಎಲ್ಲ ದೃಷ್ಟಿಯಿಂದಾಗಿ ವಾರ್ಮರ್ ಏರ್ ಏನಾಗುತ್ತೆ, ಯೂಶ್ವಲಿ ಹೆಚ್ಚು ಹೆಚ್ಚು ನೀರಾವಿಯನ್ನು ಮೇಲಕ್ಕೆ ಕಳಿಸಲಾಗುತ್ತೆ. ಅಂದರೆ ಮೋಡಗಳ ಮೂಲಕ ಮೇಲೋಗಿ ಮತ್ತಷ್ಟು ಮಳೆಯನ್ನು ಯೂಶ್ವಲಿ ಆಸ್ಟ್ರೇಲಿಯಾದಿಂದ ಹಿಡಿದು ಅಥವಾ ಈ ನಮ್ಮ ಇಂಡೋನೇಷ್ಯಾ ಆಗಿರ್ಬೋದು, ಚೀನಾ ಆಗಿರ್ಬೋದು, ಫಿಲಿಪೈನ್ಸ್ ಅಥವಾ Japan, South Korea and India, Indian Ocean ಇವೆಲ್ಲದಲ್ಲಿ ಹೆಚ್ಚು ಮಳೆಯನ್ನು ಉಂಟು ಮಾಡುತ್ತೆ. ಸೊ ಅದರಿಂದಾಗಿ ಎಲ್ ನೀನೋ ಆ್ಯಂಡ್ ಲಾ ನಿನೋ ವ್ಯತ್ಯಾಸಗಳು ನಾವು ಇದು. ಆ್ಯಂಡ್ ಭಾರತದ ಮೇಲೆ ಲಾ ನಿನಾದ ಏನೇನು ಪರಿಣಾಮ ಆಗುತ್ತೆ?
ಸೊ ನಮಗೆಲ್ಲ ಗೊತ್ತಿದ್ದಂಗೆ ಯೂಶಲಿ ನ್ಯೂಸ್ ಪೇಪರ್ಗಳಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, La Nina set to return in India, above average monsoon expected from July to September. ಅಂದರೆ ಲಾ ನಿನಾ ಭಾರತಕ್ಕೆ ಬರುವಂತಹ ಎಲ್ಲ ಚಾನ್ಸಸ್ ಜಾಸ್ತಿ ಇದೆ. ಈ ವರ್ಷ ನಾವು ಆವ್ರೇಜ್ಗಿಂತ ಹೆಚ್ಚಿನ ಏನು ಲೈಕ್ ಆವ್ರೇಜ್ ಮಳೆ ಆಗ್ಬೋದು ಅಂತ ಅಂದ್ಕೊಂಡಿದ್ದು, ಅದಕ್ಕಿಂತ ಹೆಚ್ಚಿನ ಮಾನ್ಸೂನ್ ಜುಲೈ ಮತ್ತು ಸೆಪ್ಟೆಂಬರ್ ಭಾಗದಲ್ಲಿ ನಮ್ಗೆ ಹೆಚ್ಚು ಸಹ ಮಾನ್ಸೂನ್ ಬರ್ಬೋದು ಅಂತಹ ಒಂದು ನ್ಯೂಸ್ ಆರ್ಟಿಕಲ್ನ ನಾವೆಲ್ಲ ನೋಡಿರ್ತೀವಿ. ಅಂದರೆ ಸಾಮಾನ್ಯ ವಾಡಿಕೆ ಮಾನ್ಸೂನ್ ಮಳೆಗಿಂತ ಹೆಚ್ಚು ಮಳೆಯನ್ನು ಭಾರತ ಪಡೆಯುತ್ತೆ. ಸೊ ಅದರಿಂದಾಗಿ ಲಾ ನಿನಾ ಕೃಷಿಗಾಗಿರ್ಬೋದು ಅಥವಾ ಎಕಾನಮಿಗಾಗಿರ್ಬೋದು ಅಥವಾ ಬೇರೆಗಳ ನೀರಾವರಿ ವಿಷಯಕ್ಕಾಗಿರ್ಬೋದು ಹೆಚ್ಚಿನ ಒಂದು ಸಹಾಯವನ್ನು ಉಂಟು ಮಾಡುತ್ತೆ ಅಂತ ನಾವು ಹೇಳ್ಬೋದಾಗಿರುತ್ತೆ. ಆ್ಯಂಡ್ ಲಾ ನಿನಾ ಅಥವಾ ಎಲ್ ನಿನಾ ಇರುತ್ತೆ ಯೂಶಲಿ 5 ಅಥವಾ 4 ವರ್ಷಗಳಿಗೊಮ್ಮೆ ಒಂದಕ್ಕೊಂದು ಲೈಕ್ ರಿಪೀಟ್ ಆಗ್ತಾ ಇರುತ್ತೆ. ಅಂದರೆ ಒಂದಕ್ಕೊಂದು ರಿಟರ್ನ್ ಆಗ್ತಾ ಇರುತ್ತೆ. ಒಂದು 3-4 ವರ್ಷ ಎಲ್ ನಿನಾ ಇರುತ್ತೆ, ನೆಕ್ಸ್ಟ್ ತಿರ್ಗಿ 1, 2, 3 ವರ್ಷ ಲಾ ನಿನಾ ಇರುತ್ತೆ. ಸೊ ಇದನ್ನು ಹೀಗೆ ಒಂದು ಒಂದು ಈ ಲೈಕ್ ಈ ರೀತಿಯಾಗಿ ಬಂದು ಹೋಗುತ್ತವೆ. ಸೊ ಇನ್ನೊಂದು ಇಮೇಜು ನಿಮಗೆ La Nina conditions and normal conditions ಕರಿತೀವಿ. ಇದು ನಾರ್ಮಲ್ ಇದ್ದಾಗ ಹಿಂಗಿರುತ್ತೆ, ಯೂಶ್ವಲಿ ಟ್ರೇಡ್ ವಿಂಡ್ಸ್ ಆಗಿರ್ಬೋದು ಅಥವಾ ಹೆವಿ ರೈನ್ಸ್ ಯೂಶ್ವಲಿ ಈ ಭಾಗದಲ್ಲಿ ಆಗುವಂಥದ್ದು, ಅಥವಾ ಮಾಯ್ಶ್ಚರೈಸಿಂಗ್ ಏರ್ ಇಲ್ಲಾಗಿರುತ್ತೆ, ಡಿಸೆಂಡಿಂಗ್ ಏರ್ ಇಲ್ಲಿ ಬಂದಿರುತ್ತೆ. ಇದು South America, North America trade winds ಹಿಂಗಿರುತ್ತೆ. So ಇದು ಅಪ್ವೆಲ್ಲಿಂಗ್ ಈ ಕಡೆ ಜಾಸ್ತಿ ಇರುತ್ತೆ. ಸೊ ಈ ಕಡೆ ಇನ್ನೊಂದು ಎಲ್ ನಿನೋ ಕಂಡೀಷನಲ್ಲಿ ಬಂದಾಗ ಏನಾಗುತ್ತೆ, usually drought conditions usually western Pacific ಅಂತ ಕರಿತೀವಿ. ವೆಸ್ಟರ್ನ್ ಪೆಸಿಫಿಕ್ ಅಂದರೆ ಯೂಶಲಿ ಏಷ್ಯಾದ ಪೂರ್ವದ ಭಾಗ. ಏಷ್ಯಾದ ಪೂರ್ವದ ಭಾಗದಲ್ಲಿ ಯಾವ್ಯಾವೆಲ್ಲ ಬರುತ್ತೆ, ಇಂಡೋನೇಷ್ಯಾದಿಂದ ಹಿಡಿದು ಕಾಂಬೋಡಿಯಾ, ಲಾವೋಸ್ ಅಥವಾ ಸೌತ್ ಕೊರಿಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಚೀನಾ ಆಗಿರ್ಬೋದು, ಇವೆಲ್ಲವೂ ಕೂಡ ವೆಸ್ಟರ್ನ್ ಪೆಸಿಫಿಕ್ ಸೈಡು ಅಥವಾ ಏಷ್ಯಾದ ಈಸ್ಟರ್ನ್ ಸೈಡಲ್ಲಿ ಬರುತ್ತೆ. ಸೊ ಇಲ್ಲಿ ಯೂಶ್ವಲಿ ಡ್ರೌಟ್ ಕಂಡೀಷನ್ಸು ಅಥವಾ ಇಲ್ಲಿ ಜಾಸ್ತಿ ನಮಗೆ ಮಳೆ ಆಗ್ದಲ್ಲಿರುವಂತಹ ಕಂಡೀಷನ್ ಇಲ್ಲಿ ಜಾಸ್ತಿ ಇರುತ್ತೆ. ಬಟ್ ಅದೇ ಲಾನಿನಾದಲ್ಲಿ ಬಂದಾಗ ಇದಕ್ಕೆ ವಿರುದ್ಧವಾಗಿ ಯೂಶ್ವಲಿ ನಮಗೆ ಇಲ್ಲಿ ಜಾಸ್ತಿ ಮಳೆ ಆಗುವಂಥದ್ದು, ಈ ಪೋರ್ಷನಲ್ಲಿ ಜಾಸ್ತಿ ಮಳೆ ಆಗುವಂಥದ್ದು ಇವೆಲ್ಲವನ್ನು ಕಂಡುಬರುತ್ತೆ. ಕೆಲವೊಮ್ಮೆ ಅತಿಯಾದಂಥ ಮಳೆಯೂ ಕೂಡ ಆಗುತ್ತೆ. ಅದಕ್ಕೆ ಹೇಳಿದ್ದು ಆಸ್ಟ್ರೇಲಿಯಾದಲ್ಲಿ ಪ್ರವಾಹವನ್ನು ಉಂಟು ಮಾಡುತ್ತೆ, ಅದು ಚೀನಾದಲ್ಲಿ ಕೂಡ ಹೆಚ್ಚು ಮಳೆಯನ್ನು, ಅತಿ ಅತಿ ಹೆಚ್ಚು ಮಳೆಯನ್ನು ಉಂಟು ಮಾಡುತ್ತೆ. ಇಂಡಿಯಾದಲ್ಲಿ ಯೂಶ್ವಲಿ ಅದರಲ್ಲೂ ಈಸ್ಟರ್ನ್ ಸ್ಟೇಟಲ್ಲಿ ಅತಿ ಹೆಚ್ಚು ಮಳೆ ಆಗುವಂತಹ, ಅಂದರೆ ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಅತಿ ಹೆಚ್ಚು ಮಳೆ ಆಗಿ ಪ್ರವಾಹವನ್ನು ಉಂಟು ಮಾಡುವಂತಹ ಪರಿಸ್ಥಿತಿಗಳು ಕೂಡ ಇರುತ್ತೆ. ಸೊ ಇದಿಷ್ಟು ಲಾನಿ ನಿಮಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.